ರಾತ್ರಿ ಬಿದ್ದಿರೋ ಕನಸನ್ನ ಬೆಳಗ್ಗೆ ಎದ್ದು ಸಿನಿಮಾ ಕತೆ ಥರ ವಿವರಿಸಿ ಈ ಥರ ಕನ್ಸು ಬಿದ್ದರೆ ಏನಾಗಿರ್ಬೋದು ಅಂತ ಯೋಚನೆ ಮಾಡೋದು ಯಾರು? ಅಂಥದ್ದೇನು ಕನ್ಸು ಬೀಳುತ್ತೆ ಅಕ್ಷತಾ ನಿಮಗೆ? ಹಾಂ,
ಯಾವ್ದಾದ್ರೂ ಕೆಟ್ಟ ಕನ್ಸು ಬಿದ್ರೆ ಅದನ್ನ ಫುಲ್ ನೀಟಾಗಿ ಬೆಳಗ್ಗೆ ಎದ್ದು ನರೇಟ್ ಮಾಡಿ
ಸಿನಿಮಾ ಬ್ರೋ, ಹಾಂ ಸಿನಿಮಾ ಥರ ಹೇಳ್ತಾಳೆ.
ಹ್ಞೂ, ನಿಮಗೇನಾ?
ನನಗೆ ಹೇಳೋದು.
ಇನ್ಯಾರು ಪಾಪ, ನೀವೇ ಕೇಳಿಸ್ಕೋಬೇಕಂದ್ರೆ. ಸರ್, ಈ ಥರ ಎಷ್ಟು ಕತೆಗಳು ಕೇಳಿದ್ದೀರಾ ನೀವು?
8 ಇಯರ್ಸಲ್ಲಿ ಸುಮಾರು ಕೇಳಿದ್ದೀನಿ ಮೇಡಮ್, ಲೆಕ್ಕ ಇಲ್ಲ.
ಸುಮ್ಮ ಯಾವ್ದಾದ್ರು ಕತೆ ರಿಪೀಟ್ ಆಗಿದೆಯಾ ಸರ್?
ಇಲ್ಲ, ರಿಪೀಟ್ ಇರಲ್ಲ ಇವಳ ಹತ್ರ.
ರಿಪೀಟ್ ಯಾವುದೂ ಇಲ್ಲ, ಹೊಸ ಹೊಸ ಫ್ರೆಶ್ ಫ್ರೆಶ್ ಕತೆಗಳು.
ಹೌದು ಹೌದು ಹೌದು.
ಸರ್, ನೀವು ಯಾವತ್ತಾರು ಹೇಳಿದ್ರೆ ಅಕ್ಷತಾ ಸುಮ್ಮನಿರು ಅಕ್ಷತಾ, ಎಷ್ಟು ತಲೆ ತಿಂತೀಯ ನೀನು, ಈ ಕತೆ ಇನ್ನೂ ಈ ಕನ್ಸೆಲ್ಲ ನನ್ಸಾಗಲ್ಲ ಅಂತ?
ಸ್ಟಾರ್ಟಿಂಗ್ ಹೇಳ್ತಾ ಇದ್ದೆ, ಸ್ಟಾರ್ಟಿಂಗ್ ಹೇಳ್ತಾ ಇರಲಿಲ್ಲ ಆ್ಯಕ್ಚುಲಿ, ಇವಾಗ ಹೇಳ್ತಾನೆ ಇರ್ತೀನಿ.
ಹ್ಞೂ ಹ್ಞೂ ಇವಾಗ ಹೇಳ್ತಾ ಇದ್ದೆ, ಆಯ್ತು ಬಿಡು ಅಕ್ಷತಾ, ಹೋಗ್ಲಿ ಬಿಟ್ಬಿಡು ಅಕ್ಷತಾ ಅಂತನಾ?
ಅಷ್ಟೇ.
ಎಲ್ಲಿ ಒಂದಂದ್ರೆ ಎಕ್ಸಾಮ್ ಎಲ್ಲ ಒಳ್ಳೆ ಕನ್ಸು ಬೀಳುತ್ತಾ ಕೆಟ್ಟ ಕನ್ಸು ಬೀಳುತ್ತಾ?
ಎಲ್ಲ ಥರನೂ ಬೀಳುತ್ತೆ.
ಓ, ವೆರೈಟಿ ವೆರೈಟಿ. ಯಾವತ್ತಾರು ನಿಮ್ಗೆ ಈ ಥರ ಕನ್ಸು ಬಿದ್ಯಾ, ನಮ್ಮ ಯಜಮಾನ್ರು ನನಗೆ ಡೈಮಂಡ್ ನೆಕ್ಲೆಸ್ ಕೊಡ್ಸಿದ್ರು ಅಂತೇನಾದ್ರು?
ಆ ಥರ ಏನು ಬಿದ್ದಿಲ್ಲ, ಯಾಕೆಂದ್ರೆ ಅವ್ರು ಕೊಡಿಸ್ತಾ ಇರ್ತಾರಲ್ಲ ಅದು.
ಅಯ್ಯಯ್ಯೋ, ಅಥವಾ ಆ ಥರದ್ದೆಲ್ಲ, ಅಥವಾ ಇವ್ರು ಯಾವುದೋ ಹುಡುಗಿ ಜೊತೆ ಹೋಗಿ ಕಾರಲ್ಲಿ ಕೂತ್ಕೊಂಡು ಚಾಟ್ ತಿಂದೆ, ಆ ಥರದ್ದೆಲ್ಲ ಬಿದ್ದರೆ ಕತೆ ಗೀತೆ ಹೇಳೋದಿಲ್ಲ, ಅಕ್ಷತ ಎದ್ದು ಬಾಸೆ ಬಿಡೋದು ಅಷ್ಟಕ್ಕೆ ಅಲ್ವಾ?
ಇಲ್ಲ ಇಲ್ಲ, ಆ ಥರ ಎಲ್ಲ
ಪಾಪ ನೀವು ಹಂಗೆ ಕಾಣೋದಿಲ್ಲ, ಗುಡ್ಗಲ್ ಥರ ಕಾಣ್ತೀರ
ಇಲ್ಲ ಇಲ್ಲ ಇಲ್ಲ, ಅದು ಕಾಣ್ತಾರೆ ಯಾಕೆ?
ಇಲ್ವಾ? ಅಲ್ಲ, ನೀವ್ ಹೇಳ್ಬೇಕು ಸರ್, ನಮ್ಗೆ ಕಣ್ಣಿಗೆ ಕಾಣೋದು ನಾವ್ ಹೇಳ್ತೀವಿ.
ಹಾ, ಇಲ್ಲ ಇಲ್ಲ ಇಲ್ಲ, ಹಾ, ಕಣ್ಣು ಕಣ್ಣು ಇಲ್ಲ ಇಲ್ಲ, ಆ ಥರ ಇಲ್ಲ.
ಅದು ಆ ಥರ ಸೈಡು ಇದೆಯಾ?
ಹಾ, ಓ ಹೌದು, ಆ ಆ್ಯಂಗಲ್ ಬೇರೆ ಇದೆ.
ಸೈಲೆಂಟ್ ಅಂಡ್ ವೈಲೆಂಟು ಎರಡೆರಡು ಆಂಗಲ್ ಇದೆಯಾ ಸರ್?
ಓ ಹೌದು ಹೌದು.
ಅಂದ್ರೆ ಬಿದ್ದಿವೆ ಅಂತ
ಇಲ್ಲ ಇಲ್ಲ ಇಲ್ಲ,
ಹೇಳಿ ಹೇಳಿ ಬರಲ್ಲ, ಗೊತ್ತು. ಅಪ್ಪ ಅಮ್ಮ ಇಲ್ಲಿ ನಿಂತಿದ್ದಾರೆ ನನಗೆ ಗೊತ್ತು.
ಆಕ್ಚುಲಿ ಇಲ್ಲ, ಆದ್ರೆ ಆ ಫೇಸ್ ಕೂಡ ಇದೆ ಅವಳಿಗೆ.
ಆ ಫೇಸ್ ಇದೆ ಅಲ್ಲ, ಬೀಸೋ ದೊಣ್ಣೆ ತಪ್ಸ್ಕೊಂಡಿದ್ದೀರಾ.
ಹಾ, ತಪ್ಸ್ಕೊಂಡಿದ್ದೀನಿ.
Very good, okay. ಇವಾಗ ಯಾವುದೋ ಒಂದು ಹಾಡು ಕೇಳಿದಾಗ ಅಯ್ಯೋಯ್ಯೋ ನೀನು ನೆನಪಾಗ್ತಿದ್ಯಾ ಅಂತ ಮೆಸೇಜ್ ಹಾಕೋದು ಯಾರು, ಅಥವಾ ಫೋನ್ ಮಾಡಿ ಹೇಳೋದು ಯಾರು? ರೊಮ್ಯಾಂಟಿಕ್ ಯಾರು ನಿಮ್ಮಿಬ್ಬರಲ್ಲಿ? ಹಾಂ,
ನಾನೇ.
ಹೆಂಗೆ ಅವ್ರವ್ರ ಗೊಂಬೆ ಅವ್ರವ್ರು ಇಟ್ಕೊಂಡ್ಬಿಟ್ರು. ಏನು ಸರ್ ನೀವು ಅಂತ ಹೇಳ್ತಾ ಇದ್ದೀರಾ ನೀವು?
ಹೌದು ಮೇಡಮ್, ನಾನೇ ಹೇಳೋದು.
ಹೌದಾ?
ಹೌದು.
ಅಂದರೆ ಯಾವ್ದೋ ಒಂದು ಎಕ್ಸಾಂಪಲ್ ಕೊಡ್ಬೇಕು ನನ್ಗೆ ಇವಾಗ.
ಇವಾಗ ಯಾವ್ದನ ಸಾಂಗ್ ನೋಡ್ತಾ ಇರ್ತೀನಿ ಅನ್ಕೊಳ್ಳಿ, ಆ ಟೈಮಿಗೆ ಅದೇನ ಇಷ್ಟಾದ್ರೆ ಇಮಿಡಿಯೇಟ್ ಕಳಿಸ್ತೀನಿ ಮೆಸೇಜ್, ಒಂದು ಹಾರ್ಟ್ ಸಿಂಬಲ್ ಕಳಿಸ್ತೀನಿ.
ಏನಂತ ಕಳಿಸ್ತೀರಾ? ಬರೀ ಹಾರ್ಟು, ಬಬ್ಬಾ ಸೋ ಕ್ಯೂಟ್. ನೀವು ಏನು ನಿಮ್ಮ ಗೊಂಬೆ ಇಟ್ಕೊಂಡ್ಬಿಟ್ರಿ?
ಆ ಥರ ಎಲ್ಲ ಅವ್ರು ಜಾಸ್ತಿ ಮಾಡಲ್ಲ, ನಾನು ಜಾಸ್ತಿ ಮಾಡ್ತೀನಿ ಅಂತ ಅದಕ್ಕೆ ನಾನು ಅವ್ರು ಕಮ್ಮಿ.
ಹೌದಾ? ಹಾಂ, ಇವಾಗ ಯಾವ್ದಾದ್ರು ಹಾಡು ನೋಡಿದ್ರೆ ಸೀದಾ ಕೆಳಗೋಗ್ಬಿಡ್ತೀರಾ ನೀವು? ಅಲ್ಲೇ ಇರ್ತಾರಲ್ಲ ಅಷ್ಟೇ, ಡಿಸ್ಟರ್ಬ್ ಮಾಡಲ್ಲ ಅಲ್ಲಿ ಹೋಗಿ ಕೆಲಸ ಮಾಡ್ಬೇಕಾರೆ.
ಇಲ್ಲ, ಮೆಸೇಜ್ ಮಾಡ್ತೀನಿ ಹಂಗೆ. ಇಲ್ಲ ಇಲ್ಲ,
ಓಕೆ, ನೀವು ಬರೀ ಹಾರ್ಟ್ ಕಳಿಸ್ತೀರಾ, ಮೆಸೇಜ್ ಕಳಿಸ್ತೀರಾ?
ನಾನು ಮೆಸೇಜೇ ಕಳಿಸ್ತೀನಿ.
ನಿಮ್ಮಿಬ್ರಲ್ಲಿ ಯಾರು ಕವನ ಗಿವನ ಎಲ್ಲ ಬರೆದು ಕಳಿಸ್ತೀರಾ?
ಇಲ್ಲ, ಅಷ್ಟು ಇಲ್ಲ
ಇಲ್ಲ ಇಲ್ಲ.
ಅಷ್ಟೆಲ್ಲ ಏನಿಲ್ಲ ಅಲ್ವಾ ಹರ್ಷ ಅವರೇ?
ಇಲ್ಲ,
8 ವರ್ಷ ಆಗೋಯ್ತು ಅಂತನಾ ಅಥವಾ ಮೊದಲಿಂದ ಬರ್ದಿಲ್ಲ?
ಮೊದ್ಲಿಂದಾನು ಇಲ್ಲ ಇಲ್ಲ.
ಓಕೆ, ಸರಿ.
ನಮ್ಮ Suvarna Gruhamantri.